ಹೇಳಿ, ಸೆಲ್ಫ್ ಎಕ್ಸಿಕ್ಯೂಷನ್ ವರ್ಕ್ ನೀವು ಹೆಂಗೆ ಮಾಡ್ತೀರಾ?
ಮಾತಾಡ್ತಾರೆ ಬಿಡಿ ಸರ್,
ಮಾತಾಡ್ತಾರಾ ಯಾರು?
ಸಾಹೇಬ್ರ ಮಾತಾಡ್ತಾರೆ.
ಅಲ್ಲ, ಎಸ್ಟಿಮೇಟ್ ಆಗಿದೆ, ನಾನು ನಿಮ್ಮನ್ನು ಕೇಳ್ತಿರೋದು ಎರಡು.
ಅದು ಕಾಂಟ್ರಾಕ್ಟ್ ಮಾಡ್ದಂತಾರೆ ಬಿಡಿ, ಮಾತಾಡ್ತಾರೆ.
ಯಾರು ಲೈನ್ ಮ್ಯಾನ್ ಆಗಿ ಡಿಪಾರ್ಟ್ಮೆಂಟ್ ವರ್ಕ್ ಮಾಡೋದು ಬಿಟ್ಟು ನೀವು ಯಾಕೆ ಕಾಂಟ್ರಾಕ್ಟರ್ ಕೆಲಸ ಮಾಡ್ತೀರಾ?
ಹೇಗೆ ಮಾತಾಡ್ತಾರೆ ಹೇಳಿದ್ದಾರೆ.
ಏಯಿನಾ ಕಾಂಟ್ರಾಕ್ಟ್ರಾ?
ಯಾರು ಮಾಡಿಸಿದಾರೋ ಅವರು.
ಓ, ಅವರು ಕಾಂಟ್ರಾಕ್ಟ್ ಹೇಳಿದ್ದಾರೆ, ಅವ್ರು ಮಾಡಿಸ್ತಾರೆ ಅಂತ ನೀವು ಹೇಳ್ತಿದ್ದೀರಾ.
ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ಅಕ್ಷತಾ. ದಿನವೂ ನಿಮಗೆ ಒಂದಲ್ಲ ಒಂದು ವಿಷಯದ ಬಗ್ಗೆ ಅರಿವು ಮೂಡಿಸ್ತಾ ಇರ್ತೀವಿ. ವಿದ್ಯುತ್ನಲ್ಲಿ ಆಗ್ತಾ ಇರುವ ಅಪ್ಡೇಟ್ಸ್ಗಳ ಕುರಿತು ಮಾಹಿತಿಯನ್ನ ಕೊಡ್ತಾ ಇರ್ತೀವಿ. ಇಂದು ವಿದ್ಯುತ್ ಪವರ್ ಮ್ಯಾನ್ ತನ್ನ ಕೆಲಸ ದುರ್ಬಳಕೆ ಹೇಗೆ ಮಾಡಿಕೊಂಡಿದ್ದಾನೆ ಅನ್ನೋದರ ಕುರಿತು ಹೇಳ್ತಾ ಹೋಗ್ತೀವಿ. ಬೆಂಗಳೂರು ವಿದ್ಯುತ್ ಸರಬರಾಜು ಸಂಸ್ಥೆಯ E9 ಉಪ ವಿಭಾಗದಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾನೆ. ಆದ್ರೆ ಪವರ್ ಮ್ಯಾನ್ ಶಂಕರ್ ಏನ್ ಮಾಡಿದ್ದಾನೆ? ಕಾರ್ಯ ಮತ್ತು ಪಾಲನಾ ಘಟಕದ ವ್ಯಾಪ್ತಿಯಲ್ಲಿ ಸರ್ಕಾರದ ಕೆಲಸ ಮಾಡಬೇಕು, ಆದ್ರೆ ಅದನ್ನ ಬಿಟ್ಬಿಟ್ಟು ಸ್ವಂತ ಗುತ್ತಿಗೆಯನ್ನ ತೆಗೆದುಕೊಂಡು ಕೆಲಸಗಳನ್ನ ನಿರ್ವಹಿಸ್ತಿರೋದು ಎಷ್ಟು ಸರಿ?
ಹೇಳಿ, ಸೆಲ್ಫ್ ಎಕ್ಸಿಕ್ಯೂಷನ್ ವರ್ಕ್ ನೀವು ಹೆಂಗೆ ಮಾಡ್ತೀರಾ?
ಇಲ್ಲ, ವರ್ಕ್ ಆರ್ಡ್ರ್ ಆಗಿದೆಯಾ?
ಸರಿ, ವರ್ಕ್ ಆರ್ಡ್ರ್ ಆಗಿದೆ ಸರ್, ನೀವು ತೋರಿಸ್ತಿದ್ದೀರಾ ನನಗೆ ವರ್ಕ್ ಆರ್ಡ್ರ್ ಆಗಿದೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ, ಎಸ್ಟಿಮೇಟ್ ವರ್ಕ್ ಆರ್ಡ್ರ್ ಆಗಿಲ್ಲ ಅಂತ ಹೇಳಿ.
ಸೆಲ್ಫ್ ಎಕ್ಸಿಕ್ಯೂಷನ್ ಅಲ್ಲ, ಎಸ್ಟಿಮೇಟ್ ಆಗಿದೆ, ನಾನು ನಿಮ್ಮನ್ನು ಕೇಳ್ತಿರೋದು ಎರಡು.
ಅದು ಕಾಂಟ್ರಾಕ್ಟ್ ಮಾಡ್ದಂತಾರೆ ಬಿಡಿ, ಮಾತಾಡ್ತಾರೆ ಹೇಳಿದ್ದಾರೆ.
ಯಾರು ಕಾಂಟ್ರಾಕ್ಟ್ರಾ?
ಯಾರು ಮಾಡಿಸಿದಾರೋ ಅವರು.
ಓ, ಅವರು ಕಾಂಟ್ರಾಕ್ಟ್ ಹೇಳಿದ್ದಾರೆ, ಅವ್ರು ಮಾಡಿಸ್ತಾರೆ ಅಂತ ನೀವು ಹೇಳ್ತಿದ್ದೀರಾ. ನೀವು ಡಿಪಾರ್ಟ್ಮೆಂಟಲ್ಲಿ ಒಬ್ಬ ಲೈನ್ಮನ್, ಏನು ನೀವು ಲೈನ್ಮ್ಯಾನ್ ಅಲ್ವಾ?
ಲೈನ್
ಲೈನ್ಮ್ಯಾನ್ ಆಗಿ ಡಿಪಾರ್ಟ್ಮೆಂಟ್ ವರ್ಕ್ ಮಾಡೋದು ಬಿಟ್ಟು ನೀವು ಯಾಕೆ ಕಾಂಟ್ರಾಕ್ಟರ್ ಕೆಲಸ ಮಾಡ್ತೀರಾ? ಕಾಂಟ್ರಾಕ್ಟರ್ ಹೇಳಿದ್ರು ಅಂತ ಯಾಕೆ ಕೆಲಸ ಮಾಡ್ತೀರಾ ನೀವು? ಹಾಂ, ಮಾತಾಡ್ತಾರಾ ಯಾರು?
ಮಾತಾಡ್ತಾರೆ ಬಿಡಿ ಸರ್, ಸಾಹೇಬ್ರ ಮಾತಾಡ್ತಾರೆ.
ಸಾಹೇಬ್ರು ಮಾತಾಡ್ತಾರಾ? ಯಾರು ನಿಮ್ಮ ಸಂತೋಷ್ ಸರಾ? ಹೇಳಿ.
ಅಂತ ಸರ್ ಅಲ್ಲ, ಹೇಗೆ ಮಾತಾಡ್ತಾರೆ ಬಿಡಿ.
ಮತ್ತೆ ಏಯಿನಾ? ಯಾರು ನಿಮಗೆ ಈಗ ಪ್ರೆಸೆಂಟು?
ಮುಂದೆ ಸರ್.
ಮುನ್ರಾಜ್ ಸರಾ? ಸರಿ, ಮುನ್ರಾಜ್ ಸರ್ಗೆ ಮಾತಾಡ್ತೀನಿ ನಾನು.
ಸಂಬಂಧಪಟ್ಟ ಇಲಾಖೆ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಮಾಡಿದ್ರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಶೋಕ್ ಕುಮಾರ್ ನಮ್ಮೊಟ್ಟಿಗೆ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಹಲೋ.
ಸರ್, ಈ ಕುರಿತಾಗಿ ಏನಾದರೂ ಕ್ರಮ ತೆಗೆದುಕೊಂಡಿದ್ದೀರಾ? ಅಂದರೆ ಅವರು ಕೆಲಸ ಮಾಡೋದು, ಅವ್ರ ಪರ್ಸ್ನಲ್ ಕೆಲಸ ಎಲ್ಲ ಮಾಡೋದು ಎಷ್ಟು ಸರಿ ಅಂತ?
ಹಾಂ ಹಾಂ, ಅದು ನಮ್ಮ ಇವರು ಸಬ್ ಡಿವಿಷನ್ AW ಅವ್ರಿಗೆ ಹೇಳಿದ್ದೀನಿ ರಾತ್ರಿನೇ ಫೋನ್ ಮಾಡಿ.
ಹ್ಞೂ ಹ್ಞೂ.
ಅದನ್ನು ಪರಿಶೀಲನೆ ಮಾಡಿ ಕರೆಕ್ಟ್ ಏನಂತ ನಂಗೆ ರಿಪೋರ್ಟ್
ಅಲ್ಲ ಸರ್, ನಮ್ಮ ಹತ್ರ ವೀಡಿಯೋಸ್ ಇದೆ, ಎಲ್ಲ ಇದೆ. ಈ ರೀತಿಯಾಗಿ ಕೆಲಸ ಮಾಡ್ತಾರಂತಂದರೆ, ಒಂದು ಸರ್ಕಾರಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾರಂದರೆ ಪ್ರಶ್ನೆ ಮಾಡಬೇಕಲ್ವ ಸರ್ ನೀವೆಲ್ಲ?
ಪ್ರಶ್ನೆ ಮಾಡಿ, ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ದೀನಿ. ಫಸ್ಟ್ ಅವ್ರು ಇನ್ಸ್ಪೆಕ್ಷನ್ ಮಾಡಿ ನನಗೆ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದೀನಿ. ಅದು ಏನು ನಮ್ಮ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಬೋದು, ನಾನು ಕ್ರಮ ಕೈಗೊಳ್ತೀನಿ, ಅದನ್ನು ಮಿಸ್ ಮಾಡಲ್ಲ ಅದನ್ನ.
ಹಾಂ ಹಾಂ, ಅಂದರೆ ಅದು ಬರವಣಿಗೆ ರೀತಿಯಲ್ಲಿ ಕೊಟ್ಟಿದ್ದೀರಾ? ಯಾಕಂದರೆ ನೀವು ಯಾವ ರೀತಿ ತೆಗೆದುಕೊಂಡಿದ್ದೀರಿ?
ಹಾಗೆ ವಾಟ್ಸಪ್ ಮೆಸೇಜ್ ಬಂದಿದೆ, ಅದ್ರದ್ದು ವೀಡಿಯೋಸ್ ಎಲ್ಲ ಬಂದಿದೆ, AW ಕಡೆಯಿಂದನೂ ಬಂದಿದೆ.
ಹಾಂ ಹಾಂ
ನೋಡಿದೆ ನಾನು ಅದನ್ನ ಕೆಲಸ ಮಾಡ್ತಾರೆ.
ಹಾಂ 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 ಹಾಂ
ನೀಟಾಗಿ. ಜ್ಯೂರಿಸ್ಡಿಕ್ಷನ್ AWS ಇರ್ತಾರಲ್ಲ, ಫಸ್ಟ್ ಪ್ರೈಮರಿ ಆಫೀಸರ್ ಯಾರಿದ್ದಾರೆ ಅವ್ರಿಗೆ ಹೇಳಿ ತಿಳಿಸಿದ್ದೀನಿ.
ಹಾಂ ಹಾಂ
ಇವತ್ತು ರಿಪೋರ್ಟ್ ಕೊಡಿ ಅಂತ ಹೇಳಿದ್ದೀನಿ.
ಹಾಂ ಹಾಂ.
ಆ ರಿಪೋರ್ಟ್ ಕೊಟ್ಟಿದ ತಕ್ಷಣ ನಾನು ಕ್ರಮ ಕೈಗೊಳ್ತೀನಿ.
ಅವ್ರ ಹೆಸರು ಪವರ್ಮನ್ ಶಂಕರ್ ಸರ್. ಅವರು E9 ಉಪ ವಿಭಾಗದಲ್ಲಿ ಕೆಲಸ ಮಾಡ್ತಿದಾರಂತೆ.
ಎಸ್ ಎಸ್, ಹೌದು, ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ರು.
ಹಾಂ.
ಅದನ್ನ ಹೇಳಿದ್ದೀನಿ, ಅದನ್ನ ಸೀರಿಯಸ್ ಆಗಿ ಹೇಳಿದ್ದೀನಿ. ಅದನ್ನ ನೆಗ್ಲೆಕ್ಟ್ ಮಾಡಲ್ಲ. ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಬೇಕು ನಾನು ಮಾಡ್ತೀನಿ ಅದನ್ನ.
ಹ್ಞೂ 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 ಅಂದರೆ ಇದ್ರದ್ದು ಅಪ್ಡೇಟ್ ನಮ್ಗೆ ಮತ್ತೆ ಯಾವಾಗ ಸಿಗ್ಬೋದು ಸರ್? ಇದೆ ಮತ್ತೆ ಕ್ಲಿಯರ್ ಆಗಿದೆ?
ತಿಳಿಸಿ ನಾನು ಇವತ್ತು ಅವ್ರು ಪರಿಶೀಲನೆ ಮಾಡ್ತಾರೆ, ಪರಿಶೀಲನೆ ಮಾಡಿದ ತಕ್ಷಣ ತಮಗೆ ತಿಳಿಸ್ತೀನಿ ನಾನು ಅದನ್ನ.
ಶೋರ್.
ಒಟ್ಟಾರೆ ಇವರಿಗೆ ಮೇಲಾಧಿಕಾರಿಗಳ ಭಯ ಇಲ್ಲ, ಕಾನೂನಿನ ಭಯ ಅಂತೂ ಇಲ್ವೇ ಇಲ್ಲ. ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿಯಿಂದ ಸಂಬಳವನ್ನ ತೆಗೆದುಕೊಂಡು ಸರ್ಕಾರಕ್ಕೆ ಮೋಸ ಮಾಡ್ತಿರುವ ಇದೊಂದು ಸ್ಪಷ್ಟ ಉದಾಹರಣೆ ಅಂತ ಹೇಳ್ಬೋದು. ಈ ರೀತಿಯ ವಿಡಿಯೋಗಳನ್ನ ಪರಿಶೀಲಿಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅನ್ನೋದೇ ನಮ್ಮ ವಿದ್ಯುತ್ ವಾಣಿಯ ಧ್ಯೇಯ. ಇಂತಹ ಸುದ್ದಿಗಳನ್ನ ನಾವು ನಮ್ಮ ಚಾನೆಲ್ನಲ್ಲಿ ಪ್ರಸಾರ ಮಾಡ್ತೀವಿ ಮತ್ತು ಮೋಸ ವಂಚನೆ ಮಾಡಿ ಕೆಲಸ ಮಾಡ್ತಾ ಇರುವವರನ್ನ ಬೆಳಕಿಗೆ ತರೋದೇ ನಮ್ಮ ಉದ್ದೇಶ. ವಿದ್ಯುತ್ ಸಂಬಂಧಿತ ಮಾಹಿತಿಗಳಿಗಾಗಿ ನೋಡ್ತಾ ಇರಿ ವಿದ್ಯುತ್ ವಾಣಿ. ನಮಸ್ಕಾರ.